10ನೇ ತರಗತಿಯ ವಿಜ್ಞಾನ ವಿಷಯದ ಪಾಠವಾರು ಪ್ರಶ್ನೋತ್ತರಗಳನ್ನು ನಾನು ನೀಡ್ತಾ ಇದ್ದೆ. ಇದರಲ್ಲಿ ಎರಡನೇ ಪಾಠ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಅನ್ನುವಂಥದ್ದು, ಆ್ಯಸಿಡ್ ಬೇಸಸ್ ಆ್ಯಂಡ್ ಸಾಲ್ಟ್ಸ್. ಈಗ ಇದು ಮೂರನೇ ವಿಡಿಯೋ ಆಗಿದೆ. 21ನೇ ಪ್ರಶ್ನೆ, ಸೋಡಿಯಂ ಹೈಡ್ರಾಕ್ಸೈಡ್ನ ದ್ರಾವಣದಲ್ಲಿ ಹೆಚ್ಚಿನ ಪ್ರಮಾಣದ ಪ್ರತ್ಯಾಮ್ಲಗಳನ್ನು ಕರಗಿಸಿದಾಗ ಹೈಡ್ರಾಕ್ಸೈಡ್ ಅಯಾನು OH- ಗಳ ಸಾರತೆಯು ಹೇಗೆ ಪ್ರಭಾವಿತಗೊಳ್ಳುತ್ತದೆ? ಉತ್ತರ, ಸೋಡಿಯಂ ಹೈಡ್ರಾಕ್ಸೈಡ್ನಲ್ಲಿ ಹೆಚ್ಚಿನ ಪ್ರಮಾಣದ ಪ್ರತ್ಯಾಮ್ಲವನ್ನು ಕರಗಿಸಿದಾಗ ಹೈಡ್ರಾಕ್ಸೈಡ್ OH- ಅಯಾನ್ಗಳ ಸಂಖ್ಯೆಯು ಹೆಚ್ಚಾಗಿ ಪ್ರತ್ಯಾಮ್ಲದ ಸಾರತೆಯು ಹೆಚ್ಚಾಗ್ತದೆ. 22, ನಿಮ್ಮಲ್ಲಿ ಎ ಮತ್ತು ಬಿ ಎಂಬ ಎರಡು ದ್ರಾವಣಗಳಿವೆ, ಯಾವ ಗೊತ್ತಿಲ್ಲವು. ದ್ರಾವಣ ಎನಲ್ಲಿ pH 6 ಇದೆ ಮತ್ತು ದ್ರಾವಣ ಬಿಯು pH 8 ಇದೆ. ಹಾಗಾದರೆ ಯಾವ ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರತೆ ಹೆಚ್ಚಿದೆ? ಇವುಗಳಲ್ಲಿ ಯಾವುದು ಆಮ್ಲ ಮತ್ತು ಯಾವುದು ಪ್ರತ್ಯಾಮ್ಲ ಅಂತ ಹೆಂಗೆ ಕಂಡುಹಿಡಿತೀರಿ? ಇದಕ್ಕೆ ಉತ್ತರ ಇಲ್ಲಿದೆ. ಎ ದ್ರಾವಣದ pH 6 ಇರುವುದರಿಂದ ಇದರಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರತೆ ಹೆಚ್ಚಿದೆ, ಇದು ಆಮ್ಲ. ಬಿ ದ್ರಾವಣದ pH 8 ಆಗಿರೋದ್ರಿಂದ ಇದರಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರತೆಯು ಕಡಿಮೆ ಇದೆ, ಇದು ಪ್ರತ್ಯಾಮ್ಲ. pH ಅನ್ನುವಂಥ ಸಂಖ್ಯೆನೇ ಹೇಳ್ತದೆ. pH ಅಂದರೆ ಪವರ್ ಆಫ್ ಹೈಡ್ರೋಜನ್ ಅಂತ ಅರ್ಥ. 23ನೇ ಪ್ರಶ್ನೆ, H+ ಅಯಾನುಗಳ ಸಾರತೆಯು ದ್ರಾವಣದ ಸ್ವಭಾವದ ಮೇಲೆ ಯಾವ ಪರಿಣಾಮವನ್ನು ಹೊಂದಿದೆ? ಉತ್ತರ, H+ ಅಯಾನುಗಳ ಸಾರತೆಯು 7ಕ್ಕಿಂತ ಕಡಿಮೆ ಇದ್ದರೆ ಆಮ್ಲೀಯ ಎಂದು, 7ಕ್ಕಿಂತ ಹೆಚ್ಚಿದ್ದರೆ ಪ್ರತ್ಯಾಮ್ಲೀಯ ದ್ರಾವಣ ಎಂದು ಪ್ರಭಾವ ಬೀರುತ್ತದೆ. ಅಯಾನುಗಳ ಸಾರತೆ ಸರಿಸುಮಾರು 7 ಇದ್ದರೆ ಅದು ತಟಸ್ಥ ದ್ರಾವಣ ಅಂತ ಕರಿತೀವಿ. 24ನೇ ಪ್ರಶ್ನೆ, ಪ್ರತ್ಯಾಮ್ಲೀಯ ದ್ರಾವಣಗಳು H+ ಅಯಾನುಗಳನ್ನು ಹೊಂದಿವೆಯೇ? ಹೌದಾದರೆ ಅವು ಏಕೆ ಪ್ರತ್ಯಾಮ್ಲೀಯವಾಗಿವೆ? ಉತ್ತರ, ಹೌದು, ಪ್ರತ್ಯಾಮ್ಲೀಯ ದ್ರಾವಣಗಳು ಕೂಡ H+ ಅಯಾನುಗಳನ್ನು ಹೊಂದಿವೆ. ಆದರೆ ಅವುಗಳ ಸಾರತೆ OH- ಅಯಾನುಗಳಿಗಿಂತ ಕಡಿಮೆ ಇರೋದರಿಂದ ಅವು ಪ್ರತ್ಯಾಮ್ಲೀಯವಾಗಿರುತ್ತವೆ. 25ನೇ ಪ್ರಶ್ನೆ, ಯಾವ ಸಂದರ್ಭದಲ್ಲಿ ಒಬ್ಬ ರೈತ ತನ್ನ ಕೃಷಿಯ ಭೂಮಿಯ ಮಣ್ಣಿಗೆ ಸುಟ್ಟ ಸುಣ್ಣ ಅಂದರೆ ಕ್ಯಾಲ್ಸಿಯಂ ಆಕ್ಸೈಡ್ ಅಥವಾ ಅರಳಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಸೀಮೆ ಸುಣ್ಣ ಕ್ಯಾಲ್ಸಿಯಂ ಕಾರ್ಬೋನೇಟ್ ಬೆರೆಸ್ತಾನೆ? ಇದಕ್ಕೆ ಉತ್ತರ, ಕೃಷಿ ಭೂಮಿಯ ಮಣ್ಣಿನ pH 7ಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಸುಟ್ಟ ಸುಣ್ಣ ಕ್ಯಾಲ್ಸಿಯಂ ಆಕ್ಸೈಡ್ ಅಥವಾ ಅರಳಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಸೀಮೆ ಸುಣ್ಣ ಕ್ಯಾಲ್ಸಿಯಂ ಕಾರ್ಬೋನೇಟ್ ಬೆರೆಸ್ತಾನೆ. ಇದರಿಂದ ಮಣ್ಣು ಆಮ್ಲೀಯತೆಯಿಂದ ತಟಸ್ಥಗೊಳ್ತದೆ. ಈ ಚಿತ್ರದಲ್ಲಿ ತೋರಿಸಿರುವಂತೆ ಇದನ್ನು ನಾವು ನೆನ್ಪಿಟ್ಕೊಳ್ಳೇಬೇಕು. 7ಕ್ಕಿಂತ ಕಮ್ಮಿ ಇದ್ದರೆ ಅದನ್ನು ಆಮ್ಲೀಯ ಸ್ವಭಾವ ಅಂತ ಕರಿತೀವಿ. 7ರಿಂದ 6, 5, 4, 3 ಹಿಂಗೆ ಬಂದಂಗೆಲ್ಲ ಅದು ಆಮ್ಲೀಯ ಸ್ವಭಾವ ಜಾಸ್ತಿ ಆಗುತ್ತೆ. 7ರಿಂದ 14ರವರೆಗೆ 7, 8, 9, 10 ಆವಾಗ ಆಮ್ಲೀಯ ಪ್ರಭಾವ ಕಮ್ಮಿ ಆಗುತ್ತೆ, ಪ್ರತ್ಯಾಮ್ಲೀಯ ಪ್ರಭಾವ ಜಾಸ್ತಿ ಆಗುತ್ತೆ. ಇದು H+ ಅಯಾನುಗಳ ಸಾರತೆ ಕಡಿಮೆ ಆಗ್ತದೆ, ಈ ಕಡೆ ಆಮ್ಲೀಯತೆ ಜಾಸ್ತಿ ಆದಂತೆಲ್ಲ H+ ಅಯನಗಳ ಸಾರತೆ ಹೆಚ್ಚಾಗ್ತದೆ. 26ನೇ ಪ್ರಶ್ನೆ, ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ CaOCl2 ಸಂಯುಕ್ತದ ಸಾಮಾನ್ಯ ಹೆಸರೇನು? ಅದಕ್ಕೆ ಉತ್ತರ ಬ್ಲೀಚಿಂಗ್ ಪೌಡರ್ನ ನಾವು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರು ಚೆಲುವೆ ಪುಡಿ ಅಂತಲೂ ಕರೀತಾರೆ. 27ನೇ ಪ್ರಶ್ನೆ, ಕ್ಲೋರಿನ್ನೊಂದಿಗೆ ವರ್ತಿಸಿದಾಗ ಚೆಲುವೆ ಪುಡಿ ಉತ್ಪತ್ತಿ ಮಾಡುವ ವಸ್ತುವನ್ನು ಹೆಸರಿಸಿ. ಉತ್ತರ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ CaOH twice. 28ನೇ ಪ್ರಶ್ನೆ, ಗಡಸು ನೀರನ್ನು ಮೆದುಗೊಳಿಸಲು ಬಳಸುವ ಸೋಡಿಯಂ ಸಂಯುಕ್ತವನ್ನು ಹೆಸರಿಸಿ. ಉತ್ತರ ವಾಷಿಂಗ್ ಸೋಡಾ, ಶುಷ್ಕ ಸೋಡಿಯಂ ಕಾರ್ಬೋನೇಟ್ Na2CO3 10H2O. 29ನೇ ಪ್ರಶ್ನೆ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ದ್ರಾವಣವನ್ನು ಕಾಯಿಸಿದರೆ ಏನಾಗ್ತದೆ? ಈ ಕ್ರಿಯೆಯ ಸಮೀಕರಣ ಬರೆಯಿರಿ. ಉತ್ತರ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ಕಾಯಿಸಿದಾಗ ಸೋಡಿಯಂ ಕಾರ್ಬೋನೇಟ್, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಉತ್ಪತ್ತಿ ಆಗ್ತದೆ. NaHCO3 gives rise to Na2CO3 H2O plus carbon dioxide. 30, plaster of Paris ಮತ್ತು ನೀರು ಇವುಗಳ ನಡುವಿನ ಕ್ರಿಯೆಯನ್ನು ಬರೆಯಿರಿ. ಉತ್ತರ CaSO4 calcium sulphate half H2O plus 1 of H2O gives rise to CaSO4 2H2O ಆಗ್ತದೆ. ಕ್ಯಾಲ್ಸಿಯಂ ಸಲ್ಫೇಟ್ 2H2O ಇದು ಜಿಪ್ಸಮ್ ಅಂತ ಕರಿತೀವಿ. Plaster of Paris CaSO4 half H2O ಇದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತಲೂ ಕರಿತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.